ಮಾಣಿಲ ಶ್ರೀಧಾಮದ ಪರಮಹಂಸ ಶ್ರೀ ಶ್ರೀ ಮೋಹನದಾಸ ಸ್ವಾಮೀಜಿ ಕುತ್ತಾರು ಕೊರಗಜ್ಜನ 7 ಕಟ್ಟೆಗಳನ್ನು ಹಾಗೂ ಮೂಲದ ಶ್ರೀ ಪಂಜಂದಾಯ ದೇವಸ್ಥಾನವನ್ನು ಸಂದರ್ಶಿಸಿದರು. ಶ್ರೀ ಕ್ಷೇತ್ರದ ಬಾಲಕೃಷ್ಣ ಮೂಲೆಣ್ಣ ಶ್ರೀಗಳಿಗೆ ಕ್ಷೇತ್ರದ ಸಮಗ್ರ ಮಾಹಿತಿ ನೀಡಿದರು. ನಂತರ Abbakka ಟಿವಿಯೊಂದಿಗೆ ಮಾತನಾಡಿದ ಶ್ರೀಗಳು, ಎಷ್ಟು ಬಾರಿ ಈ ಪ್ರದೇಶದಿಂದ ಹೋಗಿದ್ದರೂ ಈವರೆಗೆ ಕ್ಷೇತ್ರ ಸಂದರ್ಶನ ಮಾಡಲಾಗಲಿಲ್ಲ. ಈ ದಿನ ಆ ಸುಯೋಗ ನನ್ನ ಪಾಲಿಗಾಗಿದೆ. ಮಾಣಿಲ ಗ್ರಾಮದಲ್ಲಿ ಅಜ್ಜನ ಕಟ್ಟೆ ಇದ್ದ ನಿವೇಶನವೊಂದು ಪರಭಾರೆಯಾಗಿ ಕಟ್ಟೆ ನಾಶವಾಗಿದೆ. ಈ ಕಾರಣಕ್ಕಾಗಿ ಮಾಣಿಲ ಕ್ಷೇತ್ರದಲ್ಲಿ ಕೊರಗಜ್ಜನಿಗೆ ಕೋಲವೊಂದನ್ನು ನೀಡಲು ನಿರ್ಣಯಿಸಿದ್ದೇನೆ. ಇದಕ್ಕೂ ಅಜ್ಜನ ಅನುಗ್ರಹ ಬೇಕು ಎಂದರು. ಮಾಣಿಲ ಶ್ರೀಗಳು ಕೊರಗಜ್ಜ ಕ್ಷೇತ್ರಕ್ಕೆ ಸಂದರ್ಶನ ಮಾಡಿರುವುದು ಸಂತಸ ತಂದಿದೆ ಎಂದು ಬಾಲಕೃಷ್ಣ ಮೂಲೆಣ್ಣ ತಿಳಿಸಿದರು. ಕೊಲ್ಯ ಕುಲಾಲ ಸಂಘದ ಅಧ್ಯಕ್ಷರಾದ ಭಾಸ್ಕರ್ ಕುತ್ತಾರ್, ಕಿಶೋರ್ ಮುಂತಾದವರು ಶ್ರೀಗಳ ಜೊತೆಗಿದ್ದರು.
Koragajja ಸಾನ್ನಿಧ್ಯ ವಿಶೇಷವಾಗಿ ಮೂಲಸ್ಥಾನಕ್ಕೆ ನಾನು ಪ್ರಥಮತ ಭೇಟಿ ಕೊಟ್ಟೆ. ಭಾಳಷ್ಟು ಸಮಯದಿಂದ ನಾನು ಈ ಕ್ಷೇತ್ರವನ್ನು ನೋಡಬೇಕು, ಬರಬೇಕು ಅಂತ ಭಾಳಷ್ಟು ಪ್ರಯತ್ನ ಮಾಡಿದೆ. ನಮ್ಮದೇ ಆದಂಥ ಕೆಲವು ಚಿಂತನೆಯಲ್ಲಿ ಅಜ್ಜನ ದರ್ಶನ ಮಾಡಬೇಕು, ಅಜ್ಜನ ಅನುಗ್ರಹ ಆಗಬೇಕು. ನಾನು ಎಲ್ಲ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇನೆ ಈಗಲೂ ಕೂಡ. ನಾನು ಎಲ್ಲಿಯೂ ತಿಳಿಸಿ ಹೋಗುವಂಥ ಹವ್ಯಾಸವೂ ಇಲ್ಲ. ನಾನೊಬ್ಬ ಸ್ವಾಮೀಜಿ ಅಂತ ಹೇಳುವುದಕ್ಕಿಂತ ನಾನೊಬ್ಬ ಭಕ್ತ ಅನ್ನುವ ದೃಷ್ಟಿಯಲ್ಲಿ ಎಲ್ಲ ಕಡೆ ಹೋಗುವಂಥದ್ದು. ಆ ನಿಟ್ಟಿನಲ್ಲಿ ಕುತ್ತಾರಿನ ಈ ಕೊರಗಜ್ಜನ ಸಾನ್ನಿಧ್ಯಕ್ಕೆ ನನಗೆ ಇವತ್ತಿನವರೆಗೆ ನಾನು ಭಾಳಷ್ಟು ಕೊರಗಜ್ಜನ ಸಾನ್ನಿಧ್ಯದ ಎದುರಿನಿಂದಲೂ ಹೋಗ್ತಾ ಇದ್ದೆ. ಕಾರ್ಯಕ್ರಮಕ್ಕೂ ಬೇರೆ ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗೋದು, ಆ ಸಾನ್ನಿಧ್ಯದ ಎದುರಿನಿಂದಲೇ ನಾನು ಹೋಗ್ತಾ ಇರುವಂಥದ್ದನ್ನು ಭಾಳಷ್ಟು ಸಲ ನಾನು ಗಮನಿಸಿದ್ದೆ. ನನ್ನ ಮನಸ್ಸಿನಲ್ಲಿ ಪ್ರಶ್ನಾತೀತವಾದಂಥ ಪ್ರಶ್ನೆ ಉದ್ಭವಿಸ್ತಾ ಇತ್ತು, ಯಾಕೆ ಕೊರಗಜ್ಜನ ಸಾನ್ನಿಧ್ಯ ಕಲಿಯುಗದಲ್ಲಿ ದೊಡ್ಡ ಕಾಮಧೇನು, ಮುಗ್ಧ ಭಕ್ತಿಗೆ ಒಲಿಯುವಂಥ ಶಿವನ ಗಣವಾಗಿರತಕ್ಕಂಥ ಕೊರಗಜ್ಜ, ಇಷ್ಟೆಲ್ಲ ಸಾನ್ನಿಧ್ಯದ ಮಹಿಮೆ ಇದೆ ಅನ್ನೋದು ಕೂಡ ನನಗೆ ನಾನು ಗಮನಿಸ್ತಾ ಇದ್ದೆ. ನಾನು ಕೊರಗಜ್ಜನ ಎಷ್ಟೋ ಕ್ಷೇತ್ರಕ್ಕೆ ಹೋಗಿದ್ದೇನೆ. ಕೊರಗಜ್ಜನ ಬೇರೆ ಬೇರೆ ನರ್ತನ ಸೇವೆಯನ್ನು ಕೂಡ ನಾನು ಭಾಳಷ್ಟು ನೋಡಿದ್ದೇನೆ. ಆದರೆ ಕೊರಗಜ್ಜನ ಸಾನ್ನಿಧ್ಯದಲ್ಲಿ ಇಷ್ಟು ಮಹಿಮೆ ಉಂಟು ಅಂತ ನಾನು ಗಮನಿಸುವಂಥದ್ದು ಭಾಳಷ್ಟು ಕಡೆ ಕೇಳಿದ್ದು ತಿಳ್ಕೊಂಡಿದ್ದೇನೆ. ಎಷ್ಟೋ ಭಾವುಕ ಭಕ್ತರನ್ನು ನಾನು ಸಂದರ್ಶನವೂ ಮಾಡಿದ್ದೇನೆ. ಅವರವರ ಅಭಿಪ್ರಾಯಗಳನ್ನು, ಅವರಿಗೆ ಬಂದ ಕಷ್ಟದಲ್ಲಿ ಅವರ ಪಾಲ್ಗೊಳ್ಳುವಿಕೆಯಲ್ಲಿ ಆ ಕೊರಗಜ್ಜ ಹೇಗೆ ಅವರನ್ನು ಸ್ವಾಮಿ ಅನುಗ್ರಹಿಸಿದ್ದ ಅನ್ನೋದನ್ನು ಕೂಡ ನೋಡಿ ಕೇಳಿದ್ದೇನೆ. ನನಗೆ ತುಂಬ ಸಂತೋಷ ಆಗಿದೆ. ಯಾಕಂತ ಹೇಳಿದರೆ ಇವತ್ತು ಇಂಥ ಭಕ್ತಿಯ ತಾಣ ಕಲಿಯುಗದಲ್ಲಿ ಭಾಳ ಮುಖ್ಯವಾದ. ಕೊರಗಜ್ಜ ಈ ಮುಗ್ಧ ಭಕ್ತಿಗೆ ಇಷ್ಟು ಪ್ರೀತಿಯಲ್ಲಿ ಒಲಿತಾನೆ ಅಂತ ಹೇಳಿದರೆ ಅಷ್ಟು ಸುಲಭದಲ್ಲಿ ಒಲಿಯುವ ದೇವರು ಇಲ್ಲ ಅಂತ ನಾನು ಭಾವಿಸುವಂಥದ್ದು.
ಯಾಕಂತೇಳಿದರೆ ಭಗವಂತನ ಅವತಾರ ಪುರುಷನಾಗಿರತಕ್ಕಂಥ ಕೊರಗಜ್ಜದು ಎಷ್ಟೊಂದು ಮುಗ್ಧತೆಯಲ್ಲಿ ಭಕ್ತರನ್ನು ಏನೇನು ಬೇಡಿದರೂ ಅದನ್ನು ಅನುಗ್ರಹಿಸುವಂಥ ಒಂದು ದೊಡ್ಡ ಶಕ್ತಿ ಅನ್ನೋದಕ್ಕೆ ನಾನು ಭಾಳಷ್ಟು ಅನುಭವವನ್ನು ಸ್ವತಃ ನನ್ನ ಜೀವನದಲ್ಲಿ ಕೂಡ ನಾನು ಅನುಭವ ಪಟ್ಟಿದ್ದೇನೆ. ನನ್ನ ಡ್ರೈವರ್ ರಾಜೇಶ ಅವ ಕೂಡ ಕೊರಗಜ್ಜನ ಪರಮ ಭಕ್ತ. ಕೊರಗಜ್ಜನ ಬಗ್ಗೆ ಅವ ಪ್ರತಿ ದಿವಸ ಪ್ರತಿ ಕ್ಷಣದಲ್ಲಿ ಕೊರಗಜ್ಜನ ಹತ್ರ ಉದಾಹರಣೆ, ನನ್ನ ಕ್ಷೇತ್ರದಲ್ಲಿ ಒಂದು ಚಿನ್ನ, ದೇವರ ಚಿನ್ನ ನಾನು ಹಿಟ್ಟಂಥ ಸ್ಥಳದಲ್ಲಿ ಇರಲಿಲ್ಲ. ಭಾಳ ಹುಡುಕಾಡಿದೆ, ಒಂದು ವಾರದಿಂದ ಹುಡುಕಾಡಿದೆ. ನಾನು ಮತ್ತೆ ಕಡೆಗೆ ಯಾರಿಗೂ ಹೇಳಲಿಲ್ಲ, ನನ್ನ ರಾಜೇಶ ಡ್ರೈವರ್ ಹತ್ರ ಹೇಳಿದೆ. ಇದು ನಡೆದ ಘಟನೆ. ರಾಜೇಶ್ ಹತ್ರ ಹೇಳಿದೆ, ರಾಜೇಶ ನಮ್ಮದು ಚಿನ್ನ ದೇವರದೊಂದು ಕಾಣ್ತಾ ಇಲ್ಲ, ಗೋಡ್ರೇಜ್ ಎಲ್ಲ ಹುಡುಕಿ ಆಯಿತು, ಯಾವ ಕಡೆ ಹುಡುಕಿದ್ರು ಸಿಗ್ತಾ ಇಲ್ಲ ಅಂತ. ಅವ ಅದಕ್ಕೆ ಸ್ವಲ್ಪ ತಡೆದು ಬಂದು ಹೇಳಿದ, ಇಲ್ಲ ಸಿಗ್ಬೋದು ಅಂತ ಹೇಳಿದ, ಸಿಗ್ಬೋದು ಅಂತ ಹೇಳಿದ. ನಾನು ಹೇಳಿದೆ, ಹೇಗೆ ಸಿಗ್ಬೋದು? ಅಲ್ಲ, ನಾನು ಕೊರಗಜ್ಜನಿಗೆ ಪ್ರಾರ್ಥನೆ ಮಾಡಿದ್ದೆ, ಬಾಯರಿಕೆ ಇಡ್ತೇನೆ, ಸೇವೆ ಮಾಡ್ತೇನೆ. ಅದು ಹೇಳಿ 15 ನಿಮಿಷ ಆಯಿತು. 15 ನಿಮಿಷ ಆಗುವಾಗ ನಾನು ನನ್ನಷ್ಟಕ್ಕೆ ನನ್ನ ಮನಸ್ಸಲ್ಲಿ ಏನಾಯಿತು, ನಾನು ಆ ಗೋಡ್ರೇಜಿನ ಎಡೆಯಲ್ಲಿ ಕೈ ಹಾಕಿದೆ. ಅವ ಹೇಳಿ 5 ನಿಮಿಷದಲ್ಲಿ ಆ ಗೋಡ್ರೇಜ್ ಎಡೆಯಲ್ಲಿ ಕೈ ಹಾಕಿದೆ, ಆ ಚಿನ್ನ ಸಿಕ್ಕಿತು. ಆವತ್ತಿನಿಂದ ನನಗೂ ಕೂಡ ಭಾಳ ಅಜ್ಜನ ಮಹಿಮೆ ಇದು ಒಂದು ನನ್ನ ಅನುಭವದಲ್ಲಿ ಬಂದಂಥದ್ದು, ನನ್ನ ಸ್ವತಃ ಅನುಭವಕ್ಕೆ ಬಂದಂಥದ್ದು. ಇಂಥದ್ದು ತುಂಬ ಇದೆ. ಇಂಥ ಘಟನೆಗಳು ಎಷ್ಟೋ ಭಕ್ತರ ಬಾಯಲ್ಲಿ ಕೇಳಿ ತಿಳ್ಕೊಂಡಿದ್ದೇನೆ. ಹಾಗೆ ನಮ್ಮ ಕ್ಷೇತ್ರದ ಭಕ್ತರು ಕೂಡ ಭಾಳಷ್ಟು ಜನ ಕೊರಗಜ್ಜನ ಭಕ್ತರಿದ್ದಾರೆ. ಇವತ್ತು ನಾನು ನಮ್ಮ ಅಲ್ಲಿ ಸೇವೆ ಮಾಡುವ ಮೂಲ್ಯಾತಿಗೆ ಮಾಡುವಂಥ ಹಿರಿಯರಿದ್ದಾರೆ. ಅವರು ಕೂಡ ಬಾಲಕೃಷ್ಣ ಮೂಲ್ಯ ಅವರು ಭಾಳಷ್ಟು ಕಡೆ ನನಗೆ ಕಾರ್ಯಕ್ರಮದಲ್ಲೆಲ್ಲ ಸಿಗ್ತಾಯಿದ್ರು. ಆದರೆ ಅವರು ಇಲ್ಲಿಗೆ ಸಂಬಂಧಪಟ್ಟವರು, ಪಂಜಂದ ದೈವ ಇಲ್ಲಿಗೆ ಸಂಬಂಧಪಟ್ಟದ್ದು ಅಂತ ಕೂಡ ನನಗೆ ಇದರ ಇತಿಹಾಸ ಅಷ್ಟು ಪೂರ್ತಿ ಗೊತ್ತಿರಲಿಲ್ಲ. ಇವತ್ತು ಅವರು ಕೂಡ ಸಿಕ್ಕಿದರು. ಅದಲ್ಲದೆ ಅಲ್ಲಿ ಎಲ್ಲ ಸೇವೆ ಮಾಡುವವರು ಮೂಲ್ಯ ಸಮಾಜದವರು, ಕುಲಾಲ ಸಮಾಜದವರು ಅಂತ ಕೇಳಿ ಕೂಡ ನನಗೆ ಭಾಳ ಆಶ್ಚರ್ಯ ಆಯಿತು. ಯಾಕಪ್ಪ ನನ್ನನ್ನು ಇಷ್ಟು ದಿವಸ ಕೊರಗಜ್ಜ ಭಾಳ ದೂರ ಇಟ್ಟ ಅನ್ನೋದು ಕೂಡ ಪ್ರಶ್ನಾತೀತವಾದಂಥ ಪ್ರಶ್ನೆಯಲ್ಲಿ ಇದ್ದರೂ ನನಗೆ ಅನಿಸಿದ್ದು ಇಲ್ಲ, ಇದಕ್ಕೆ ದೊಡ್ಡ ಕಾರಣ ಇರಬೇಕು. ಯಾಕಂದ್ರೆ ನಾನು ಭಾಳಷ್ಟು ಕಡೆ ಹೋಗ್ತೇನೆ, ಜೀರ್ಣೋದ್ಧಾರ ಮಾಡ್ತೇನೆ, ಪುನರುತ್ಥಾನ ಮಾಡ್ತೇನೆ, ಎಲ್ಲ ಕಾರ್ಯದಲ್ಲಿ ದೇವರ ಕ್ಷೇತ್ರಗಳಿಗೆ ಹೋಗದ ಕ್ಷೇತ್ರವೇ ಇಲ್ಲ. ಕೊರಗಜ್ಜನಲ್ಲಿ ಇಷ್ಟೊಂದು ತಡವಾಗಿ ಯಾಕೆ ತಗೊಂಡ ಅಂತೇಳಿ ಇನ್ನೆಷ್ಟೋ ದೊಡ್ಡ ಕಾರ್ಯ ಕೊರಗಜ್ಜ ನಮ್ಮ ಕೈಯಿಂದ ಮಾಡಿಸ್ಲಿಕ್ಕುಂಟು ಮತ್ತು ಆಗ್ಲಿಕ್ಕುಂಟು ಕ್ಷೇತ್ರದಲ್ಲಿ ಅನ್ನುವಂಥ ಒಂದು ಏನೋ ಮನಸ್ಥಿತಿ ನನಗೆ ಬರ್ತಾ ಇದೆ. ಬಹುಶಃ ಅದು ಒಳ್ಳೆಯ ಚಿಂತನೆ. ಇನ್ನು 3 ಕಡೆ ದರ್ಶನ ಆಗಿದೆ, ಇನ್ನು ಇಲ್ಲಿ 7 ಕಡೆ ಹೋಗಬೇಕು ಅಂತಿದ್ದರೆ ಇವತ್ತು ಎಲ್ಲ ಕಡೆ ನಾನು ಹೋಗಿ ನನ್ನ ಕ್ಷೇತ್ರಕ್ಕೆ ನಾನು Koragajja ಭಕ್ತರಲ್ಲಿ ಎಲ್ಲರಲ್ಲಿ ನಾನು ಭಿನ್ನವಿಸಿದ್ದಿಷ್ಟೇ, ಕೊರಗಜ್ಜನಿಗೆ ನೀವು ನಿಮ್ಮನ್ನು ನೀವು ಸಮರ್ಪಣೆ ಮಾಡಿ, ನಿಮ್ಮ ಮನಸ್ಸು ನಿಮ್ಮ ದೇಹವನ್ನು ಸಮರ್ಪಣೆ ಮಾಡಿ. ಆ ಸಮರ್ಪಣೆ ಮಾಡಿದರೆ ನಿಮ್ಮ ಭಕ್ತಿ, ಮುಗ್ಧ ಭಕ್ತಿಗೆ ಎಂಥ ಕಷ್ಟದಲ್ಲಿರುವವರನ್ನು ಕಣ್ಣೀರಿಸುವಂಥ ಒಂದು ದೊಡ್ಡ ಶಕ್ತಿ ಅನ್ನೋದಕ್ಕೆ ನಾನು ಅನುಭವ ಪಟ್ಟದ್ದನ್ನು ಹೇಳ್ತೇನೆ. ದಯವಿಟ್ಟು ಎಲ್ಲರಿಗೂ ಹೇಳೋದಿಷ್ಟೇ, ಅವನಲ್ಲಿ ಸರಳ ಭಕ್ತಿ ತೋರಿಸಿ, ನಿರಾಡಂಬರ ಭಕ್ತಿ ತೋರಿಸಿ, ಆಡಂಬರ ಮಾಡಬೇಡಿ. ಆಡಂಬರದ ಭಕ್ತಿ ಕೊರಗಜ್ಜ ಒಲಿಯುವುದೇ ಇಲ್ಲ. ನಿಮ್ಮ ನಿರಾಡಂಬರ ನಿಷ್ಕಾಮ ಭಕ್ತಿ, ಸಮರ್ಪಣಾ ಭಾವ ಭಕ್ತಿಗೆ ಕೊರಗಜ್ಜ ಒಲಿಯುವಂಥ ಶಕ್ತಿ ಅದು. ಭಾಳ ಅಗಾಧವಾದಂಥ ಶಕ್ತಿ. ಎಂತೆಂಥ ಸಮಸ್ಯೆಯನ್ನು ಪರಿಹರಿಸ್ತಕ್ಕಂಥ ಒಂದು ದೊಡ್ಡ ಶಕ್ತಿ ಇದೆ. ಅವ ಕಲಿಯುಗದ ಕಾಮಧೇನು ಕಲ್ಪತರು ಆಗಿದೆ. ಏನಿದ್ರೂ ಭಕ್ತಾದಿಗಳು ನೀವೆಲ್ಲರೂ ಅವನ ನಂಬಿಕೊಂಡು ಬನ್ನಿ. ಕುತ್ತಾರು ಕ್ಷೇತ್ರ ಸಾಮಾನ್ಯ ಕ್ಷೇತ್ರ ಅಲ್ಲ, ಜಗತ್ತಿನಲ್ಲಿ ಒಂದು ವಿಶಿಷ್ಟವಾದಂಥ ಶಕ್ತಿ ಸಂಚಯ ಆಗತಕ್ಕಂಥ ಶಿವನ ಗಣಸ್ವರೂಪವಾಗಿರ್ತಕ್ಕಂಥ ಕೊರಗಜ್ಜನ ಮಹಿಮೆಯನ್ನು ಸಾರುವಂಥ ಒಂದು ಶೋಷಣೆ ಹಿಂದುಳಿದ ವರ್ಗದ ಶೋಷಿತ ಸಮಾಜದಲ್ಲಿ ಏನು ಆ ಭಗವಂತ ಕೆಲವರಿಗೆ ಆ ಕಾಲದಲ್ಲಿ ಕೊರಗಜ್ಜನ ಕಾಲದಲ್ಲಿ ಅವರು ಕಾಯದಲ್ಲಿರುವಾಗ ಅಂತ ಎಷ್ಟೋ ಜನ ಆ ಶೋಷಿತ ಸಮಾಜ, ಹಿಂದುಳಿದ ವರ್ಗದ ಸಮಾಜ ಭಾಳಷ್ಟು ನೋವನ್ನು ಅನುಭವಿಸಿದೆ, ಭಾಳಷ್ಟು ಪರಿತಪಿಸುವಂಥ ಒಂದು ಕಾಲದಲ್ಲಿತ್ತು. ಅಂಥ ಕಾಲದಲ್ಲಿ ಭಗವಂತನನ್ನು ಸೇರಿದವರು ಇವರೆಲ್ಲ. ಅದರಿಂದ ಕೊರಗಜ್ಜ ಆ ಶೋಷಿತ ಸಮಾಜದಲ್ಲಿ ಆದಂಥ ನೋವನ್ನು ಅನುಭವಿಸಿ ಅವರು ಕಾಯದಿಂದ ಹೋಗಿ ಮಾಯಕ್ಕೆ ಸೇರಿದಾಗ ಆ ಮಾಯದಲ್ಲಿ ತನ್ನ ಶಕ್ತಿ ಏನು, ಒಬ್ಬ ಶೋಷಿತ ವರ್ಗದ ಸಮಾಜ, ಅದನ್ನು ದೂರ ಇಟ್ಟಂಥ ಸಮಾಜವನ್ನು ದಲ್ಲಿ ಇರತಕ್ಕಂಥ ಶಕ್ತಿಯ ಮಹಿಮೆಯನ್ನು, ಭಗವಂತ ಏನು ಅನ್ನುವಂಥ ತೋರಿಸುವಂಥ ಕಾರ್ಯ ಬಹುಶಃ ಕೊರಗಜ್ಜನಿಂದ ಇಡೀ ಸಮಾಜಕ್ಕೆ ಇವತ್ತಾಗಿದೆ. ಆದ್ದರಿಂದ ಮುಗ್ಧ ಭಕ್ತಿಯೇ ಕೊರಗಜ್ಜ ಹೆಚ್ಚು ಒಲಿದದ್ದು. ಇವತ್ತು ಎಷ್ಟು ಕಷ್ಟ ನಷ್ಟ ದುಃಖದಲ್ಲಿದ್ದವರಿಗೆ ಭಾಳಷ್ಟು ಬೇಗ ಕ್ಷಿಪ್ರಗತಿಯಲ್ಲಿ ಒಲಿಯುವಂಥ ಶಕ್ತಿ ಅಂತ ಹೇಳಿದ್ರೆ ಕೊರಗಜ್ಜ. ಆದ್ದರಿಂದ ಇವತ್ತು ಕುತ್ತಾರು ಪ್ರದೇಶದಲ್ಲಿ ನಾನು ನೋಡಿದೆ, ಎಲ್ಲೆಲ್ಲಿಂದ ಯಾವ ಯಾವ ಊರಿಂದ, ಬೆಂಗಳೂರು, ಮೈಸೂರು ಘಟ್ಟದಿಂದ ಯಾವ ಯಾವ ಭಾಗದಿಂದ ಯಾವ ಯಾವ ಮೂಲೆಯಿಂದ ಭಕ್ತರು ಬಂದು ಆ ಸ್ವಾಮಿಗೆ ತಮ್ಮನ್ನು ಸಮರ್ಪಿಸುವಂಥ ಕಾರ್ಯ ಮಾಡ್ತಾ ಇದ್ದಾರೆ. ಭಾಳಷ್ಟು ಅರ್ಥಪೂರ್ಣವಾದ್ದು. ಇನ್ನು ಇದು ಮೂರನೇ ಕ್ಷೇತ್ರಕ್ಕೆ ಬಂದಿದ್ದೇನೆ. ಇನ್ನು 4 ಕ್ಷೇತ್ರಕ್ಕೆ ಹೋಗಲಿಕ್ಕಿದೆ. ಎಲ್ಲ ಪಂಜಂದೈವ ದೇವದ ಸಾನ್ನಿಧ್ಯಕ್ಕೂ ಹೋದೆ, ಅಲ್ಲಿ ಭಂಡಾರದ ಸಾನ್ನಿಧ್ಯವನ್ನು ಕೂಡ ನೋಡಿದೆ. ಎಲ್ಲೋ ಭಾಳ ಇತಿಹಾಸ ಇರತಕ್ಕಂಥ ಶಕ್ತಿ ಇದೆ ಎಲ್ಲ. ಇವತ್ತು ಈ ಶಕ್ತಿಗಳು ನಮ್ಮ ಜೊತೆಯಲ್ಲಿರುವುದರಿಂದ ಸನಾತನ ಹಿಂದೂ ಧರ್ಮಕ್ಕೆ ಯಾವತ್ತೂ ಅಳಿವಿಲ್ಲ. ಸನಾತನ ಹಿಂದೂ ಧರ್ಮ ಯಾವತ್ತೂ ನಾಶ ಆಗೋದಿಲ್ಲ. ಅಥವಾ ಸನಾತನ ಹಿಂದೂ ಧರ್ಮದ ಮೇಲೆ ಯಾರೂ ಪ್ರಹಾರ ಮಾಡಿದರು, ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾವುದೇ ಸಮುದಾಯ ಇರ್ಬೋದು, ಯಾವುದೇ ಪಂಥ ಇರ್ಬೋದು, ಯಾವುದೇ ಮತ ಇರ್ಬೋದು, ಯಾವುದೂ ಪ್ರಹಾರ ಮಾಡಿದರೆ ಇಂಥ ಶಕ್ತಿಗಳು ಎಲ್ಲರೊಟ್ಟಿಗಿದೆ.
ಇವತ್ತು ಕೊರಗಜ್ಜನ ಕ್ಷೇತ್ರಕ್ಕೆ ಹಿಂದೂಗಳು ಮಾತ್ರ ಬರುವುದಲ್ಲ, ಮುಸ್ಲಿಮರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಎಲ್ಲ ಪಂಥದವರು ಬರ್ತಾರೆ. ಅವರವರ ಕಷ್ಟಕ್ಕೆ ಬಂದು ಎಲ್ಲ ಪಂಥದವರು ಪ್ರಾರ್ಥನೆ ಮಾಡ್ತಾರೆ. ನಿನ್ನೆ ನಾನು ಜಾಲಿಕಟ್ಟೆ ಅಂತ ಒಂದು ಕೊರಗಜ್ಜನ ಕ್ಷೇತ್ರ ಇದೆ ಕಟೀಲಿನ ಪರಿಸರದ ಹತ್ರ, ಇನ್ನಕ್ಕೆ ಜಾರಿಕಟ್ಟೆ ಇನ್ನಕ್ಕೆ ಹೋಗುವ ಪರಿಸರ, ನಾನು ಅಲ್ಲಿ ಕೂಡ ಹೋಗಿದ್ದೆ. ಅಲ್ಲಿ ಹೋಗುವಾಗ ಎಷ್ಟೋ ಮುಸ್ಲಿಮರು ಕಾದು ಕೂತ್ಕೊಂಡಿದ್ದಾರೆ. ಅಲ್ಲಿ ಧರ್ಮದರ್ಶಿಗಳು ಅವರನ್ನು ಕಷ್ಟವನ್ನು, ಕಾರ್ಪಣ್ಯವನ್ನು, ದುಃಖವನ್ನು ಹೇಳಿಕೊಂಡು ಪ್ರಾರ್ಥನೆ ಮಾಡಿ ಅದರಿಂದ ಎಷ್ಟೋ ಆನಂದ ಚಿತ್ತದಲ್ಲಿ ಕೂತ್ಕೊಂಡವರನ್ನು ನಾನು ಗಮನಿಸಿದ್ದೇನೆ. ಅದರಿಂದ ಎಲ್ಲ ಕ್ಷೇತ್ರದಲ್ಲಿ ಕೊರಗಜ್ಜನ ಮಹಿಮೆಗೇನು ಕಡಿಮೆ ಇಲ್ಲ. ನಮ್ಮ ಕ್ಷೇತ್ರದಲ್ಲಿ ಕೂಡ ನಾವು ಕೊರಗಜ್ಜನ ನಮ್ಮ ಪರಿಸರದಲ್ಲಿ ಒಂದು ಜಾಗ ಇತ್ತು, ಅಲ್ಲಿ ಅದನ್ನು ವಿಕ್ರಯ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ರು. ನನಗೂ ಕೇಳಿದರು. ನನಗೆ ಕೇಳುವಂಥ ಸಂದರ್ಭದಲ್ಲಿ ನನ್ನ ಹತ್ರ ಅಷ್ಟು ಆರ್ಥಿಕ ವ್ಯವಸ್ಥೆ ಅನುಕೂಲ ಆಗಿ ಇರಲಿಲ್ಲ. ಅವರು ಕೊರಗಜ್ಜನ ಕಟ್ಟೆಯನ್ನು ಸಹ ಮಾಡಿದರು. ಬಹುಶಃ ಅವರು ಕುಲಾಲ ಸಮಾಜದವರು. ನನಗೆ ಅದನ್ನು ತಗೊಳ್ಳಿಕ್ಕೆ ಆಗಲಿಲ್ಲ ಮತ್ತು ಬೇರೆಯವರು ತಗೊಂಡ್ರು. ತಗೊಂಡಾಗ ಆ ಕಲ್ಲನ್ನು ಅವರು ಅಲ್ಲಿಂದ ತೆಗೆದ್ರು. ಅದು ನಮ್ಮದೇ ಪರಿಸರ. ಇನ್ನು ನಾವು ಕೊರಗಜ್ಜನಿಗೆ ಆ ಪರಿಸರ ಪರಿಸ್ಥಿತಿಗೋಸ್ಕರ ಅದು ಇವತ್ತು ನಮಗೆ ವೇದನೆ ಇದೆ. ಅದಕ್ಕೆ ಕೊರಗಜ್ಜನಿಗೋಸ್ಕರ ಕೊರಗಜ್ಜನಿಗೆ ನಮ್ಮ ಕ್ಷೇತ್ರದಲ್ಲಿ ಒಂದು ನಮ್ಮಲ್ಲಿ ಈಗ ಕಲ್ಲುರ್ಟಿ ಇದೆ, ಅಣ್ಣ ಪಂಜುರ್ಲಿ ದೈವ ಎರಡಿದೆ, ಕೂಳಿಗ ಇದೆ, ಮೂರು ಸಾನ್ನಿಧ್ಯ ಈಗ ಆರಾಧನೆ ನಡೀತಾ ಇದೆ. ಆದರೆ ಕೊರಗಜ್ಜನಿಗೆ ಆ ಪರಿಸರದಲ್ಲೇ ಇದ್ದದ್ದರಿಂದ ಆ ಕಲ್ಲು ಅಲ್ಲಿ ನಿಷ್ಕ್ರಿಯ ಮಾಡಿದ್ರಿಂದ ನಮ್ಮ ಕ್ಷೇತ್ರದಲ್ಲಿ ಕೊರಗಜ್ಜನಿಗೆ ಕೋಲ ಕೊಡಬೇಕು ಅಂತ ಇದೆ. ಒಂದು ಕೋಲ ಕೊಡಬೇಕು, ವರ್ಷವೂ ಅಲ್ಲ, ಈ ಸಲ ಕೊಡಬೇಕು ಅಂತ ಇದೆ. ಅದನ್ನು ನಾವು ಮಾಡೇ ಮಾಡ್ತೇವೆ. ಯಾಕಂತೇಳಿ ದೈವಿಕ ಶಕ್ತಿ, ದೈವಗಳು ಮುಗ್ಧ ಭಕ್ತಿಗೆ ಒಲಿಯುವಂಥ ಶಕ್ತಿಗಳು, ಅದು ಕೇವಲ ಅಲ್ಲ. ನಿಮಗೆ ನಂಬಿಕೆ ಇದ್ದವರು ನಂಬಿ, ನಂಬಿಕೆ ಇಲ್ಲದವರು ಅದಕ್ಕೆ ಅಪಚಾರ ಮಾಡಲಿಕ್ಕೆ ಹೋಗಬೇಡಿ. ಯಾರನ್ನು ನಂಬ್ತಾರ ಅವರಿಗೆ ಆ ಶಕ್ತಿಯ ಪ್ರಭಾವ ಅದು ಗೊತ್ತಾಗೇ ಆಗತ್ತೆ. ಅಂಥ ಶಕ್ತಿ ಇರುವಂಥ ಕೊರಗಜ್ಜನ ಸಾನ್ನಿಧ್ಯಕ್ಕೆ ಬಂದಂಥ ನಾವು ಧನ್ಯತಾ ಭಾವವನ್ನು ಹೊಂದಿದ್ದೇವೆ. ಪರಿಸರವನ್ನೆಲ್ಲ ಗಮನಿಸಿದ್ದೇವೆ. ಆ ಕಾಲಕ್ಕೆ ಇಲ್ಲಿ ಕೊರಗಜ್ಜ ಬರುವಾಗ ಈ ಪ್ರದೇಶ ಹೇಗಿತ್ತು ಅಂತ ನಾನು ಊಹನೆ ಮಾಡುವಾಗ ಈಗ ಎತ್ತರ ಎತ್ತರ ಬಿಲ್ಡಿಂಗ್ ಎಲ್ಲ ಆಗಿದೆ. ಆ ಕಾಲದಲ್ಲಿ ಕೊರಗಜ್ಜ ಇಲ್ಲಿ ಬರಬೇಕು ಅಂತ ಹೇಳಿದ್ರೆ ಇದು ಗಾಡು ರಸ್ತೆ, ಸರಿಯಾದ ರಸ್ತೆ ಇರಲಿಲ್ಲ, ಸರಿಯಾದ ದಾರಿ ಇರಲಿಲ್ಲ. ಅಂಥ ದಾರಿಯಲ್ಲಿ ಆ ಕೊರಗಜ್ಜ ಆ ಮಹಿಮೆ ಮಾಯೆಯಲ್ಲೇ ಬಂದು ಈ ಮಣ್ಣಿಗೆ ದೃಷ್ಟಿ ಹಾಕಿದ್ದಾರೆ ಹೇಳಿದರೆ ಈ ಮಣ್ಣು ನಿಜವಾಗಿ ಇದಕ್ಕೆ ಭವಿಷ್ಯ ಇದೆ, ನಮ್ಮ ದೇಶದ ಶಕ್ತಿ ಇದೆ, ವಿಶ್ವಕ್ಕೆ ಶಾಂತಿಯನ್ನು ಕೊಡುವಂಥ ಮಹಿಮೆ ಇದೆ. ಎಲ್ಲರಿಗೂ ಜಗತ್ತಿನಾದ್ಯಂತ ಮೂಲೆ ಮೂಲೆಯಲ್ಲಿರುವವರು ಕುತ್ತಾರಿಗೆ ಬಂದರೆ ಈ ಕೊರಗಜ್ಜನ ಸಾನ್ನಿಧ್ಯದ ದರ್ಶನ ಮಾಡಿಕೊಂಡು ಅವನ ಮಹಿಮೆಯನ್ನು, ಆನಂದವನ್ನು ನೀವು ಅನುಭವಿಸಬೇಕು. ಅದಕ್ಕೆ ದೇವರು ಶಕ್ತಿ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.